ನೀವೇನಾ?
ಹಾಂ, omni van ಸರ್, ಒಂಬತ್ತರ ಮಾಡಲ್ ಸರ್ ಅದು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರನೇ ಓನರ್ ಸರ್, ನಾವು ನಾವೇ ಈಗ ಮೂರನೇ ಓನರು.
ಮತ್ತು ಆರ್ ಸಿ ಕಾರ್ಡಲ್ಲಿ ನಾಲ್ಕು ಇದೆಯಲ್ಲ ಮೇಡಮ್?
ಹೌದಾ ಸರ್?
ಹ್ಞೂ.
ಒಂದು ನಿಮಿಷ ಸರ್, ನಮ್ಮ ಮಗ ಅದಾನ, ಅವ್ನ ಕೈಗೆ ಕೊಡ್ತೀನಿ.
ಇರಲಿ ಇರಲಿ ಬಿಡಿ. ಎಷ್ಟು ಓಡಿದೆ ಗಾಡಿ?
ಗಾ ಅದು ನನಗೆ ಗೊತ್ತಾಗಲ್ಲ ಸರ್. ಒಂದು ರಘು, ಗಾಡಿ ಎಷ್ಟು ಓಡೈತೆ ಅಂತ ಕೇಳ್ತಿದಾರೆ ಬಾ ಅವರು.
ಕೊಡಿರಿ ಕೊಡಿರಿ ಕೊಡಿರಿ.
ಮಾತಾಡ್ರಿ ಸರ್ ಅವ್ರು.
ಹ್ಞೂ.
ಹಲೋ.
ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಎಂಬತ್ತೆಂಟು ಸಾವಿರ ಇದೆ ಸರ್.
ಬರೀ ಎಂಬತ್ತೆಂಟಾ?
ಹಾಂ, ಬರೀ ಎಂಬತ್ತೆಂಟು ಸಾವಿರ ರನ್ನಿಂಗ್ ಇದೆ.
ಹಾಂ, ಪ್ಯೂರ್ ಪೆಟ್ರೋಲ, ಗ್ಯಾಸ್ ಏನಾದರೂ ಇದೆಯಾ?
ಏನಿಲ್ಲ ಸರ್, ಪ್ಯೂರ್ ಪೆಟ್ರೋಲ್ ಇದೆ.
ಓಕೆ, ಇಂಜಿನ್ ಯಾವುದು, ಎಮ್ ಪಿ ಎಫಾ?
ಹಾಂ ಹಾಂ sir, M P F B S three.
Okay, ಎಷ್ಟು ಎಷ್ಟು ಸೀಟಿಂಗ್ ಗಾಡಿ ಇದು?
Eight seater ಗಾಡಿ ಸರ್.
ಏಯ್ಟು?
ಹಾಂ ಸರ್.
ಓಕೆ, ಕಲರ್ ಯಾವುದು, ಬ್ಲೂನಾ?
ಹಾಂ sir, blue colour.
Original paint ಆಗಿದೆ ಏನು ರೀಪೇಂಟ್ ಆಗಿದೆಯಾ?
ಒರಿಜಿನಲ್ ಪೇಂಟಿಂಗ್ ಇದೆ ಸರ್ ಗಾಡಿ.
ಏನೋ ಟಿಂಕರಿಂಗ್ ಕೆಲಸ ಇದೆಯಾ?
ಏನಿಲ್ಲ ಸರ್. ಟಿಂಕರಿಂಗ್ ಕೆಲಸ ಇತ್ತು ಪುಟ್ರೇಸಲ್ಲಿ, ನಾನು ಮಾಡಿಸ್ಬಿಟ್ಟಿದ್ದೇನೆ ಆಲ್ರೆಡಿ.
ಗಾಡಿದೇನು ಕೆಲಸ ಇಲ್ಲ? ಹಾಂ, ಏನು ಟಿಂಕರಿಂಗ್ ಕೆಲಸ ಇತ್ತೇನೋ ಮಾಡಿಸಿದ್ರಾ?
ಹಾಂ ಸರ್, ಮಾಡಿಸಿದ್ದೀನಿ ಆಲ್ರೆಡಿ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಎಲ್ಲ ಚೆನ್ನಾಗಿದೆ ಸರ್, ಎ ಒನ್ ಕಂಡೀಷನಲ್ಲಿದೆ.
ಹಾಂ, ಹಂಗಾರೆ ಏನು ಗಾಡಿ ತೊಗೊಳೋದು ಖರ್ಚೇನಿಲ್ಲ?
ತಗೊಂಡವ್ರ ಖರ್ಚಂತೂ ಏನಿಲ್ಲ sir. F C insurance lapse ಆಗಿದೆ sir, fresh F C insurance ಕಟ್ಕೊಡ್ತೀನಿ.
okay, ಎರಡು ಲ್ಯಾಪ್ಸ್ ಆಗಿದೆಯಾ?
ಹಾಂ, ಎಫ್ ಸಿ ಇನ್ಸೂರೆನ್ಸ್ ಎರಡು ಲ್ಯಾಪ್ಸ್ ಆಗಿದೆ ಸರ್. ಈ ಒಂದು ಹದಿನೈದು ದಿನ ಆಗಿದೆ ಲ್ಯಾಪ್ಸ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ನಾನೇ ಕಟ್ಕೊಡ್ತೀನಿ.
ಓಕೆ.
ಹಾಂ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ರೆಕಾರ್ಡ್ಸ್ ಇದಾವಾ?
ಹಾಂ, ಎಲ್ಲ ಒರಿಜಿನಲ್ ರೆಕಾರ್ಡ್ಸ್ ಇದೆ ಸರ್. ಆರ್ ಸಿ ಇನ್ಸೂರೆನ್ಸ್ ಎಲ್ಲ ಒರಿಜಿನಲ್ ಇದೆ.
ಹ್ಞೂ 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 ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಇದು ಬಂದ್ಬಿಟ್ಟು Ballari district, Sandur taluk sir.
Ballari district, Sandur taluk.
ಹಾಂ ಸರ್, Ballari ಸಂಡೂರು ತಾಲೂಕು.
ಓಕೆ, ಸಂಡೂರಾ ಏನು ಅಕ್ಕಪಕ್ಕ ಹಳ್ಳಿನಾ?
ಸಂಡೂರು ಹತ್ರ ಎನ್ ಎಮ್ ಟಿ ಸಿ ಅಂತ ಸರ್. ಸಂಡೂರಿಂದ ಏಳು ಕಿಲೋಮೀಟ್ರ್ ಆಗುತ್ತೆ.
ಏಳು ಕಿಲೋಮೀಟ್ರು.
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಹಾಂ ಸರ್.
ಗಾಡಿಗೆ ರೇಟ್ ಏನು ಹೇಳ್ತೀರಾ?
ಸರ್, ಒಂದು ನಲವತ್ತು ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ, ಒಂದು ನಲ್ವತ್ತು ಹೇಳ್ತಾ ಇದ್ದೀರಾ, ಅದರಲ್ಲಿ ಎಫ್ ಸಿ ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹಾಂ, ಎಫ್ ಸಿ ಇನ್ಸೂರೆನ್ಸ್ ನಾನೇ ಕಟ್ಕೊಡ್ತೀನಿ ಸರ್, ಸಿ ಸಿ ನಾನೇ ತಕ್ಕೊಡ್ತೀನಿ.
ಓಕೆ, ಒಂದು ನಲ್ವತ್ತು ಇನ್ನೂ ಕಡಿಮೆ ಆಗುತ್ತೆ.
ಹಾಂ ಸರ್, ಆಗುತ್ತೆ, ಒಂದು ಐವತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಇದೇ ನಂಬರ್ ನೋಡಿ ಸರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಮೊಬೈಲ್ ನಂಬರ್ ಹಾಕಿರ್ತೀವಿ ಗಾಡಿಯವ್ರದ್ದು. ನೀವು ಡೈರೆಕ್ಟ್ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ವೀಕ್ಷಕರೇ. ಅವ್ರು ಹೇಳೋ ರೇಟು ಕೂಡ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಎಫ್ ಸಿ ಇನ್ಸೂರೆನ್ಸ್ ಎರಡು ಕೂಡ ಫ್ರೆಶ್ ಆಗಿ ಮಾಡಿಸ್ಕೊಡ್ತಾರಂತೆ. ನೋಡಿ, ಆದಷ್ಟು ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನಿಮ್ಗೆ ಓಕೆ ಆಯ್ತಂದರೆ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ನಿಮ್ದು ಗಾಡಿ ಸೇಲಿಗಿರೋದು ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ.
ಈ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.